ಗುರುಗಳು ನೀವು ಹೇಳ್ರಿ ಅಲ್ರಿ, ನಿಮ್ ಬ್ಯಾತ ನಿಮ್ ವ್ಯತ್ಯಾಸ ಕೇಳೋದಾಗ್ಬಾರ್ದ. ನಾವ ಕಮಿಟಿ ಗುರುಗಳು ಕರ್ಸಿದ್ವು, ಸ್ವಾಮಿನಿ ಗುರುಗಳನ್ನ, ಸುತ್ತಲೂ ಸ್ವಾಮಿ ಗುರುಗಳನ್ನ ತರ್ಸಿದ್ವು. ಅವ್ರ ಏನ್ ಅವ್ರ ಮಾರ್ಗದರ್ಶನ ಏನ್ ನಡೀತೈತ್ಲೆ ಅದನ್ನ ನಡ್ಸ್ಬೇಕು ನೀವು. ಇಲ್ಲದ ಏನು ಅದನ್ನ ಇದನ್ನ ಇದನ್ನ ಮಾಡುವಂಗಿಲ್ಲ.
ಹಾ ಚಾಲ ಮಾಡ್ರಿ ಸಾಕಿನ.
ಹಿಂಗ್ಯಾಕ ಮಾಡಿದಿ ಮಾರಿ?
ಬಾರಪ್ಪ.
ಹೌದೌದೌದೌದು.
ಏನಾತು?
ಹಂಗ್ಯಾಕ್ ಮಾಡಿದಿ ಮಾರಿ?
ಯಪ್ಪ ಸುಮ್ಮನೆ ಒಂದಿಟ್ಟು ಇಲ್ಲಿ ಬಾಯಿ ಹೇಳ್ತು ಹಂಗಲ್ಲ, ಬಾರಪ್ಪ ಇಲ್ಲಿ. ಇಲ್ಲ ಇಲ್ಲ, ನೀವು ಚಾಲ ಮಾಡ್ರಿ ಹೇಳ್ತು. ಏನಾತು?
ಹಿಂಗ್ಯಾಕ ಮಾಡಿದಿ ಮಾರಿ?
ಹಂಗ್ಯಾಕ್ ಮಾಡಿದಿ?
ಒಟ್ಟಗೋರ ಮುತ್ತಿನ ಸೀರೆ.
ಹೋಗೋ ಚಲೋ ಜರ್ದು ಬರ್ತಾರ, ಮುತ್ತಿನ ಸೀರೆ ನೋಡ್ಸಕೈತ್ರಿ.
ನಾ ಬಂದೇನೆ ಮ್ಯಾಳಿಗೆ ಏರಿ.
ಹೌದೌದೌದು.
ನಾ ಬಂದೇನೆ ಮ್ಯಾಳಿಗೆ ಏರಿ.
ಹಾ ಹಾ.
ನಿಮ್ಮ ಅಪ್ಪ ನನಗದ ವೈರಿ, ನಿಮ್ಮ ಅಪ್ಪ ನನಗದ ವೈರಿ.
ಹಿಂಗ್ಯಾಕ ಮಾಡಿದಿ ಮಾರಿ ಓಟಗೋರ ಮುತ್ತಿನ ಸೀರಿ? ಹಿಂಗ್ಯಾಕ ಮಾಡಿದಿ ಮಾರಿ ಓಟಗೋರ ಮುತ್ತಿನ ಸೀರಿ? ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಹಿಂಗ್ಯಾಕ ಮಾಡಿದೆ ಮಾರಿ?
ಹೌದಾ?
ಒಟ್ಟಗೋರ ಮುತ್ತಿನ ಸೀರೆ.
ಹಾ ಹಾ.
ಹಿಂಗ್ಯಾಕ ಮಾಡಿದೆ ಮಾರಿ ಒಟ್ಟಗೋರ ಮುತ್ತಿನ ಸೀರೆ? ನಾ ಬಂದೇನಿ ಮ್ಯಾಳಿಗೆ ಏರಿ, ನಾ ಬಂದೇನಿ ಮ್ಯಾಳಿಗೆ ಏರಿ, ನಿಮ್ಮ ಅಪ್ಪ ನನಗದ ವೈರಿ, ನಿಮ್ಮ ಅಪ್ಪ ನನಗದ ವೈರಿ.
ಏ ಹಿಂಗ್ಯಾಕ ಮಾಡಿದಿ ಮಾರಿ ಓಟಗೋರ ಮುತ್ತಿನ ಸೀರೆ? ಹಿಂಗ್ಯಾಕ ಮಾಡಿದಿ ಮಾರಿ ಓಟಗೋರ ಮುತ್ತಿನ ಸೀರೆ?
ಏಹೇ.
ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ಊರು, ನಿಮ್ಮಪ್ಪ ನನಗನ ಊರು.
ಕಳವೆ ನರನ್ಗ ಬೆದ್ದ ಹೊಟ್ಟಿ ಓರಿ, ಪಂಚಂಗ ನೋಡಿ ಹೊಡದನ ಪೇರಿ.
ಕಳವೆ ನರನ ಹೊಟ್ಟಿ ಕಳವೆ ನರನಗ ಬೆದ್ದ ಹೊಟ್ಟಿ ಓರಿ ಪಂಚಾಂಗ ನೋಡಿ ಹೊಡದನ ಪೇರೆ. ಏ ಸಿಗಲೆ ಎಲ್ಲ ಮುಂದಿನ ದಾರಿ,
ಸಿಗಲ ಇಲ್ಲ ಮುಂದಿನ ದಾರಿ
ಸಿಗಲೆ ಎಲ್ಲ ಮುಂದಿನ ದಾರಿ. ಮಣಿಯಾಗ ಮಾಡ್ಯಾನ ಮಜಬೂತ ಬಾರಿ, ಮಣಿಯಾಗ ಮಾಡ್ಯಾನ ಮಜಬೂತ ಬಾರಿ.
ಬಾರಿ. ಏ ಹಿಂಗ್ಯಾಕ ಮಾಡಿದಿ ಮಾರಿ ಊಟಗೋರ ಮುತ್ತಿನ ಸೀರೆ, ಹಿಂಗ್ಯಾಕ ಮಾಡಿದಿ ಮಾರಿ ಊಟಗೋರ ಮುತ್ತಿನ ಸೀರೆ. ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಹೌದು. ಕಳವೆ ನರನಗ ಬೆತ್ತ ಹೊಟ್ಟಿ ಓರಿ ಪಂಚಾಂಗ ನೋಡಿ ಹೊಡದನ ಪೇರೆ. ಕಳವೆ ನರನಗ ಬೆತ್ತ ಹೊಟ್ಟಿ ಓರಿ ಪಂಚಾಂಗ ನೋಡಿ ಹೊಡದನ ಪೇರೆ. ಏ ಸಿಗಲೆ ಎಲ್ಲ ಮುಂದಿನ ದಾರಿ,
ಸಿಗಲ ಇಲ್ಲ ಮುಂದಿನ ದಾರಿ
ಸಿಗಲೆ ಎಲ್ಲ ಮುಂದಿನ ದಾರಿ. ಮಣಿಯಾಗ ಮಾಡ್ಯಾನ ಮಜಬೂತ ಬಾರಿ, ಮಣಿಯಾಗ ಮಾಡ್ಯಾನ ಮಜಬೂತ ಬಾರಿ.
ದಾರಿ. ಹಿಂಗ್ಯಾಕ ಮಾಡಿದಿ ಮಾರು ಊಟಗೋರ ಮುತ್ತಿನ ಸೀರೆ, ಹಿಂಗ್ಯಾಕ ಮಾಡಿದಿ ಮಾರಿ ಊಟಗೋರ ಮುತ್ತಿನ ಸೀರೆ.
ಹೌದು.
ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಕನ್ಯಾ ಕೋಮಲಿ ರೂಪಿಲ ಚಬರಿ ಬಳಗಾರ ನೋಡಿ ಬೆತ್ತಳ ಗಾಬರಿ. ಏ ಕನ್ಯಾ ಕೋಮಲಿ ರೂಪಿಲ ಚಬರಿ ಬಳಗಾರ ನೋಡಿ ಬೆತ್ತಳ ಗಾಬರಿ. ಏ ಕರೆ ಹೇಳರೆ ನೀವ್ಯಾರದಿರಿ,
ಹರೇ ಹರಿ ನೀವ್ಯಾರದಿರಿ, ಏರಿ ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಕನ್ಯಾ ಕೋಮಲಿ ರೂಪಿಲ ಚಬರಿ ಬಳಗರ ನೋಡಿ ಬಿದ್ದಾಳ ಗಾಬರಿ. ಕೋಮಲಿ ರೂಪಿಲ ಚಬರಿ ಬಳಗರ ನೋಡಿ ಬಿದ್ದಾಳ ಗಾಬರಿ. ಏ ಕರೆ ಪಿಲ ಚಬರಿ ಬಳಗರ ನೋಡಿ ಬೆತ್ತಾಳ ಗಾಬರಿ.
ಕನ್ಯಾಕುಮಾರಿ ರೂಪಿಲ ಚಬರೆ ಬಳಗರ ನೋಡಿ ಬೆತ್ತಳ ಗಾಬರಿ. ಏ ಕರೆ ಹೇಳರಿ ನೀವ್ಯಾರದಿರಿ,
ಕರೆ ಹೇಳರಿ ನೀವ್ಯಾರದಿರಿ,
ಕರೆ ಹೇಳರಿ ನೀವ್ಯಾರದಿರಿ, ಮಾವನ ಗೊರತ ಹಿಡದಾಳ ಮಾರಿ, ಮಾವನ ಗುರತ ಹಿಡದಾಳ ಮಾರಿ.
ಹಿಂಗ್ಯಾಕ ಮಾಡಿದಿ ಮಾರಿ ಉಟಗೋರ ಮುತ್ತೇನ ಸೇರೆ, ಹಿಂಗ್ಯಾಕ ಮಾಡಿದಿ ಮಾರೆ ಉಟಗೋರ ಮುತ್ತಿನ ಸೀರೆ, ನಾ ಬಂದಿನಿ ಮಾಳಿಗೆಯಾರೆ, ನಾ ಬಂದಿನಿ ಮಾಳಿಗೆಯಾರೆ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಸುರಮದೇವಿ ಪುತ್ರ ನಾರೇ ಧರ್ಮ ದೇವರ ಬೀಜದ ಮರೇ. ಏ ಸುರಮದೇವಿ ಪುತ್ರ ನಾರೇ ಧರ್ಮ ದೇವರ ಬೀಜದ ಮರೇ.
ಆಹಾ.
ಏ 7 ದಿವಸಕ ಆರ್ಯನ ಸೇರಿ,
ಏಳು ದಿವಸ ಕಾರ್ಯನ ಸೇರೆ,
7 ದಿವಸಕ ಆರ್ಯನ ಸೇರಿ, ಆಡಿ ಒಂದು ಮೈದೆನ ಕೊಬರಿ, ಆಡಿ ಒಂದು ಮೈದೆನ ಕೊಬರಿ.
ಹಿಂಗ್ಯಾಕ ಮಾಡಿದಿ ಮಾರೋ ಉಟಗೋರ ಮುತ್ತೇನ ಸೇರೋ, ಹಿಂಗ್ಯಾಕ ಮಾಡಿದಿ ಮಾರೋ ಉಟಗೋರ ಮುತ್ತೇನ ಸೇರೋ, ನಾ ಬಂದಿನಿ ಮಾರಿಗೆಯರೋ, ನಾ ಬಂದಿನಿ ಮಾರಿಗೆಯರೋ, ನಿಮ್ಮಪ್ಪ ನನಗನ ಊರು, ನಿಮ್ಮಪ್ಪ ನನಗನ ಊರು.
ಸುರಮದೇವಿ ಪುತ್ರ ನಾರೇ ಧರ್ಮ ದೇವರ ಬೀಜದ ಮರೇ.
ಓಹೋ.
ಏ ಸುರಮದೇವಿ ಪುತ್ರ ನಾರೇ ಧರ್ಮ ದೇವರ ಹಚ್ಚಪ್ಪ, ಅದಕ್ಕೊಂದು ಪ್ಯಾನ್ ಹಚ್ಚ, ಕಾವಿಗೈತ್ ನೋಡೋದು ಬರೋಬ್ರಿ ಆತ. ಹಾ,
ರಂಗ್ಯಾ, ನಿನಗ್ ಬಿಸಿಲಾಗ ಕಾವಕೈತಿ ಹಂಗ ಅದಕ್ಕೂ ಹಂಗನು ರಂಗ್ಯಾ.
ಅದಕ್ಕಿರ್ಲಿ.
ಹಾ ಹಾ
ಇಲ್ಲಿ ಹಿರಿಯರು ಏನ್ ಹೇಳ್ಯಾರಪ್ಪ ಅಂತಂದ್ರ, ಇವತ್ತ ಮಾಸ್ತರ್ಗಳು ತಂದಿರಿ ಖರೆ,
ಏನ್ ಹೇಳ್ಯಾರ? ಹೌದ್
ಹೌದು.
ಮಾಸ್ತರ್ಗಳು ಮಾತಾಡೋದು ಬೇಡ.
ಹಾ.
ಇವತ್ ಹಾಡೋರ್ ಬಂದಿರಲ್ಲ, ಹಾಡೋರ್ ಮಾತಾಡ್ರ ಅಂತ ಹೇಳಕತ್ತಾರ ಅವ್ರು.
ಹೌದ್ ಹೌದು, ಬರಬದವರು.
ಹೌದಿಲ್ಲ?
ಹೌದ್ರಿಪ್ಪ.
ನಿಮಗೆ ಎಷ್ಟು ತಿಳಿತೈತ ಅಷ್ಟು ಮಾತಾಡ್ರಿ, ನಾವೆಲ್ಲಾ ಹಿರಿಯರ್ ಹೊಟ್ಟೆಗ್ ಹಾಕೋತೀವಿ ಅಂತಂದ್ರ ಅವ್ರು.
ಹಾ. ಹೌದ್ ಹೌದವ.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂದ್ರ ಇವತ್ತು ನಮ್ಮ ಭಗವಂತ ಎಷ್ಟು ಬುದ್ಧಿ ಕೊಟ್ಟ ನೋಡು, ಅಷ್ಟು ಹೇಳ್ಬೇಕಾಗ್ತದ.
ಹಾ ಹಾ. ಹಾ ಹಾ. ಹೌದ್ ಹೌದ್ರಿಪ್ಪ.
ಆಚೆ ಕಡೆ ನಮ್ಮ ಬಿಳಿಯಾನಿ ಅಣ್ಣ ಬಂದಾನ, ಅವ್ರು ಎಷ್ಟು ಮಾತಾಡ್ತಾರ ನೋಡೋಣ.
ಹೌದ್ ಹೌದು ಬಂದನು. ಹಾ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರುಮೆ ದೇವ ಸರ್ವ ಕಾರ್ಯಸು ಸರ್ವದ.
ಹೌದ್ ಹೌದ್ರಿ ಯವ್ವ. ಹೌದ್ ಹೌದು.
ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಯಾವ ಪಂಚಮುಖದ ಪರಮೇಶ್ವರನ ಎನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು ಯಾವ ಜಗತ್ಗೆ ಜಗದ್ಗುರು ಆಗಿರ್ತಕ್ಕಂಥ ಯಾವ ನನ್ನಪ್ಪ ಗುರು ರೇವಣ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಹಾ ಹಾ. ಹೌದ್ ಹೌದು, ಯಾರ್ರೀಪ್ಪ? ಹೌದ್ ಹೌದು. ಹಾ. ಯಾರ್ರೀ ಅವ? ಹಾ. ಆಹಾ, ಸಲ್ಲಿಸುತ್ತ.
ಯಾವ ಗುರು ರೇವಣ ಸಿದ್ಧನ ಪರಮ ಶಿಷ್ಯನಾಗಿ
ಹೌದ್ ಹೌದು, ಹೌದಾರು?
ಚಂದನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಯಾವ ಅಕ್ಕಮಯವನ ತಮ್ಮನಾಗಿರ್ತಕ್ಕಂಥ ಯಾವ ನನ್ನಪ್ಪ ಬೀರದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಬೀರದೇವರ ಪರಮ ಶಿಷ್ಯನಾಗಿ
ಹೌದ್ ಹೌದವ. ಅವ್ರ್ಯಾರ್ರೀಪ್ಪ ನನ್ನಪ್ಪ? ಸಲ್ಲಿಸುತ್ತ. ಆಹಾ, ಶಿಷ್ಯನಾಗಿ
ಹುಲಿಹಾಲನ್ನು ತಂದು ಗುರುವಿಗೆ ಅರ್ಪಣೆ ಮಾಡಿರ್ತಕ್ಕಂಥ
ಯಾರ್ರೀಪ್ಪ ನನ್ನಪ್ಪ?
ಯಾವ ನನ್ನ ಮನ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಮಾಳಿಂಗರಾಯನ ಪರಮ ಶಿಷ್ಯನಾಗಿರ್ತಕ್ಕಂಥ
ಸಲ್ಲಿಸುತ್ತ. ಆಹಾ, ಅವ್ರ್ಯಾರ್ರೀಪ್ಪ?
ಯಾವ ಬಿಜ್ಜರ್ಗಿ ಬುಳಪ್ಪನ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಹಾ ಹಾ. ಆಹಾ, ಸಲ್ಲಿಸುತ್ತ.
ಯಾವ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಸವದತ್ತಿ ಗ್ರಾಮದಲ್ಲಿ
ಹ. ಹೌದ್ ಹೌದ್ರಿಪ್ಪ. ಹೌದ್ ಹೌದ್.
ನೆಲೆಸಿರ್ತಕ್ಕಂಥ
ಯಾರ್ಯಾವ ನನ್ನ?
ಯಾವ ಯಲ್ಲಮ್ಮ ದೇವಿ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಆಹಾ, ಸಲ್ಲಿಸುತ್ತ.
ಯಾವ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಚಿಂಚಲಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ಮಾಯಮ್ಮ ತಾಯಿ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಹ. ಆ ರಾಯಬಾಗ ತಾಲೂಕಿನ ಹ. ಯಾರ್ಯವ ನನ್ನ? ಹೌದ್ ಹೌದು, ಸಲ್ಲಿಸುತ್ತ.
ಇವತ್ತಿನ ಕಾರ್ಯಕ್ಕೆ ಕಾರ್ಯಕರ್ತನಾಗಿರ್ತಕ್ಕಂಥ
ಆಹಾ, ಯಾರು?
ಯಾರು ಮರಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇವತ್ತ ಜಾತ್ರೆ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನು ಕುಡಿಸಿದಾಗ್ಯದ.
ಮರಡಿ. ಹೌದ್ ಹೌದು. ಆ ಸಲ್ಲಿಸುತ್ತ. ಏನ್ ಮಾಡಿಕೊಂಡರು? ಹೌದ್ ಹೌದು, ಕೂಡ್ಸ್ಯಾರವ.
ಈಗಾಗಲೇ ಹೇಳ್ಯಾರ ತಮ್ಮ ಎರಡು ಮೇಳಿನ ಬಗ್ಗೆ.
ಏನಂತ ಹೇಳ್ಯಾರು? ಹೌದ್ ಹೌದು.
ನಾವೇನು ಬಹಳ ಮಾತಾಡೋದು ಬೇಡ, ಹೌದಿಲ್ಲ?
ಹಾ.
ಇವು ಎರಡು ಮೇಳಗಳಲ್ಲಿ ಏನೋ ತಪ್ಪು ತಡಿಗಳಾಗತ್ತಾವ.
ಹೌದ್ ನೀವೇನ್? ಆಹಾ, ಯಾಕಾಗ್ತಾವು?
ತಪ್ಪನ್ನು ಒಂದು ಬದಿಟ್ಟು ಒಪ್ಪನ್ನು ಸ್ವೀಕಾರ ಮಾಡ್ತಾರೆ ಅಂತ ತಿಳ್ಕೊಂಡು ಮತ್ತೊಮ್ಮೆ ಮುಗ್ದೊಮ್ಮೆ ಗುರು ಹಿರಿಯರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಹೌದ್ ಹೌದ್. ಆಹಾ, ಸಲ್ಲಿಸುತ್ತ.
ಅದೇ ರೀತಿಯಾಗಿ ಜ್ಞಾನಿಗಳಾದಂಥವ್ರು
ಆಹಾ, ಏನ್ ಹೇಳ್ರು ಧ್ಯಾನಿಗಳಾಗಿಂತವ್ರು?
ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರವ?
ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ.
ಹೌದ್ ಹೌದು, ಬಲ್ಲವರು ಬಾಳಲ್ಲ.
ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ.
ಹೌದ್ ಹೌದ್.
ಬಹಳ ಹೇಳಿದ್ದು ಬಲ್ಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೌದ್ ಹೌದು, ಸರ್ವಜ್ಞ ಅಂತ ಹೇಳ್ಯಾರು.
ಇವತ್ತು ನಾವು ಹಾಡಾಕ ಬಂದೇವಪ್ಪ ಅಂದ
ಹಾ ಹಾ ಬಂದವಪ್ಪ ಅಂತಂದ್ರ
ನಾವೇನು ದೊಡ್ಡ ಶಾನ್ಯರಲ್ಲ, ಹೌದಿಲ್ಲ?
ಪಂಡಿತ್ರಲ್ಲ.
ಇಲ್ಲಿ ಕುಂತ ಕೇಳಾಕ ಬಂದಾರ ನೋಡು, ಗುರು ಹಿರಿಯರು ಬಹಳ ಶಾನ್ಯರದಾರ.
ಹೌದ್ ಹೌದು. ಹಾ, ಇಲ್ಲಿ ಕೂತಾನ ನಮ್ ಕಾಕ ಪಟ್ಟಿಗೆ ಬಿಳಿ ಮೀಸ.
ಹೌದಿಲ್ಲ?
ಹಾ ಹಾ ಇವ್.
ಯಾಕಪ್ಪ ಅಂದ್ರ 18ರ ಬಗ್ಗೆ ಅರ್ಧ ಕುಡ್ದವ್ರ ಅದಾರ, ಹಾಲ್ ಮತದ ಬಗ್ಗೆ ಅರ್ಧ ಕುಡ್ದವ್ರ ಅದಾರ.
ಹೌದ್ ಹೌದು. ಹೌದ್ ಹೌದವ.
ಹೌದಿಲ್ಲ?
ಹೌದ್ರಿಪ್ಪ.
ಅವ್ರಕ್ಕಿಂತ ಏನ್ ನಾವೇನ್ ದೊಡ್ಡ ಶಾನ್ಯರಲ್ಲ.
ಹೌದ್ ಹೌದಲ್ಲ.
ಇವತ್ತ ನಮ್ ಬೀರದೇವ್ರ ಹೆಂಗ ಹುಟ್ಟಿದ, ಹೆಂಗ ಬೆಳೆದ, ನಮ್ಮ ಮಾಳಿಂಗರಾಯ ಹೆಂಗ ಭಕ್ತಿ ಮಾಡಿದ, ಅದ್ರ ಬಗ್ಗೆ ನಮ್ಮ ಹಾಲ್ ಮತದ ಬಗ್ಗೆ ನಾವು ಹೇಳ್ಕೊತ ಹೋಗ್ತೇವಿ.
ಹಾ ಆ ಹೆಂಗ ಬೆಳೆದ, ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಅವ್ರ ಅಮೋಘ ಸಿದ್ಧ ಏನೇನು ಪವಾಡ ಮಾಡ್ಯಾರ ನೋಡು, ಅದ್ರ ಬಗ್ಗೆ ಅವ್ರು ಹೇಳ್ಕೊತ ಹೋಗ್ತಾರ.
ಹಾ ಹೌದ್ ಹೌದು ಹೇಳೋರು.
ಹೌದಿಲ್ಲ?
ಹೌದು.
ಇನ್ನೇನು ಬಹಳ ಮಾತಾಡೋದು ಬೇಡ ತಮ್ಮ.
ಹಾ, ಒಂದು ಜಾನಪದ ಹಾಡವ.
ಮುಂದಿನ ಸಂಧಿಗೆ ಹೆಂಗ ಬರ್ತಾರ ಹಂಗ ಹೋಗ್ಬೇಕಾಗ್ತದ.
ಹಾ ಹೌದ್ ಹೌದು.
ಇಲ್ಲಿ ಹಿರಿಯರಿಗೆ ಜಾನಪದ ಬೇಕಾಗೈತಿ.
ಹಾ ಹೌದು.
ಅವ್ರು ಮೊದಲೇ ಹೇಳಿದ್ರು, ನೀವು ಹಾಡೋದಾದ್ರ ಜಾನಪದ ಶೈಲಿ ಒಳಗ್ ಹಾಡ್ರಿ, ಇಲ್ಲಿಕ ಮಂದಿ ಮನಿಗ್ ಹೋಗ್ತಾರ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದವ.
ಹೌದಿಲ್ಲ?
ಹೌದ್ ಹೌದ್ ಹೌದ್.
ಹೆಂಗ ಜಾನಪದ ಹೆಂಗ ಕೇಳ.
ಹೆಂಗವ
ಹಾ ಹೇಳ್ರಿ.
ಹೊಸದು.
ಹಾ ಹೋಗಿರಿ ಒಂದ.
ಭಟ್ಟಿ ಅಂಗಡಿ ಪಾರೋ ಎಟ್ಟಿ ಏನ ದಾರೋ ಎಟ್ಟಿ ರಾಣಿ ಕೊಡೆ ಚೋರು, ಏ ಬ್ರಾಂಡಿ ಬೀರೋ ಎಟ್ಟಿಲ್ಲ ನಾದಾರು ಇಟ್ಟಿ ನಿನ್ನೋಡ ಗುಟ್ಟ ಕಾಸ್ಟಾರು. ಭಟ್ಟಿ ಅಂಗಡಿ ಪಾರೋ ಎಟ್ಟಿ ಏನ ದಾರೋ ಎಟ್ಟಿ ನಿನ್ನ ಗುಟ್ಟಗಾಸ್ಟಾರು, ಏ ಬ್ರಾಂಡಿ ಬೀರೋ ಎಟ್ಟಿಲ್ಲ ನಾದಾರು ಅದಾವ ನೋಡ ಗುಟ್ಟಗಾಸ್ಟಾರು.
ಗುಟ್ಕಾ ಸ್ಟಾರ ಇಡೋದಾಗದ್ ನಿಮ್ಮದ ಜಲಮ.
ಅದಕ್ಕ ಇನ್ನೊಂದು ಹೆಂಗ, ನಾವೊಬ್ಬಕ್ಕಿನ ಮಾಡಿಲ್ಲ ಹೋಗಿ ಬಂದಾದ ಅರ್ಧ ಜೀವ, ಏ ಎನ್ನ ಬೇಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ.
ಹಾ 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 ಹೆಂಗ್ರಪ್ಪ?
ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ ನೋಡತೇನ ನೋಡಿದಂಗ ಕೋಸ. ಹಂಗನ ಬ್ಯಾಡ ಮಾಡೋ ಮನಸ ನಾ ನೋಡ್ತೇನ ನೋಡಿದಂಗ ಕೋಸ. ಇದ ಮುಂದಿನ ಸಂದಿಗೆ ಬರ್ತದ.
ಹೌದೌದೌದು.
ಯಾಕಪ್ಪ ಅಂದ್ರ ಇದ್ರಾಗ ಹಾಡ ಬರ್ದಿದೀವಿ.
ಹಾ ಹಾ ಹೌದೌದೌದು.
ಹೌದಿಲ್ಲ? ಇನ್ನೊಂದು ಜನಪದ ಹೆಂಗ ಕೇಳ.
ಹಾ ಹೆಂಗ್ರಪ್ಪ? ಹಾ ಹೇಳ್ರಿ.
ಊರೆಲ್ಲ ಒಂದಾಗಿ ಕೊಂದರ ಸಯ್ಯ, ಬೇಡ ಬ್ಯಾಡ ನನ್ನ ನಿಮ್ಮನೆಗೆ ವಯ್ಯ. ಊರೆಲ್ಲ ಒಂದಾಗಿ ಕೊಂದರ ಸಯ್ಯ, ಬೇಡ ಬ್ಯಾಡ ನನ್ನ ನಿಮ್ಮನೆಗೆ ವಯ್ಯ.
ಈ ಜೀವ ಹಾದಿ ಹೆಣ್ಣಾಗಲೇ ಹಿಡಿಯತೇನ ಕೈಯ, ಹದ್ದಕ್ಕಾಗಿ ಹರಿದ ತಿನ್ನಲೇ ಹಿಡಿಯತೇನ ಕೈಯ. ಸಾಕ್ತಮ್ಮ.
ಹಾ, ಹೋಗ್ಲಿ ಏನು ಮುಂದ.
ನಮ್ಮ ಅಣ್ಣ ಈಚೆ ಕಡೆ ಅವ ಏನೇನ್ ಮಾತಾಡ್ತಾನ, ಅವ್ರ ಮೋಕ್ಷದನ ಬಗ್ಗೆ ಏನೇನ ಮಾತಾಡ್ತಾರ, ಏನೇನ ಪವಾಡಗಳ ಹೇಳ್ತಾರ.
ಹಾ, ಹಂಗ ಮತ್ತ. ಹೌದೌದೌದು ಹೌದೌದೌದು ಹೋಗುಣ್ಲೆ ಅವ.
ಹೌದಿಲ್ಲ? ಹಂಗ ಹೋಗಕ್ ಬರ್ತದ. ಹೌದಿಲ್ಲ? ಏನ ಚಾಲ ಮುಂದುವರ್ಸಂತಮ್ಮ.
ಹಾ ಹಾ ಹಾ, ಹೋಗ್ಲವ.
ಹೆಂಗ್ಯಾಕ ಮಾಡಿದಿ ಮಾರೇ ಒಟ್ಟೇದೆ ಮೊತ್ತಿನ ಸೇರೆ,
ಹಿಂಗ್ಯಾಕ ಮಾಡಿದಿ ಮಾರಿ ಉಟ್ಟಕೊಂಡ ಮುತ್ತಿನ ಸೀರೆ.
ನಾ ಬಂದೆನೆ ಮ್ಯಾಳಿಗೆ ಏರೆ, ನಾ ಬಂದೆನೆ ಮ್ಯಾಳಿಗೆ ಏರೆ, ನಿಮ್ಮ ಅಪ್ಪ ನನಗದ ವೈರೇ, ನಿಮ್ಮ ಅಪ್ಪ ನನಗದ ವೈರೇ.
ಹಿಂಗ್ಯಾಕ ಮಾಡಿದಿ ಮಾರಿ ಉಟ್ಟಗೋರ ಮುತ್ತಿನ ಸೀರೆ. ಹಿಂಗ್ಯಾಕ ಮಾಡಿದಿ ಮಾರಿ ಉಟ್ಟಗೋರ ಮುತ್ತಿನ ಸೀರೆ. ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಆಡಿ ಕುಣದಂಗ ಬಣ್ಣದ ಬೊಗರೆ, ಕಾಮರತಿಯ ನೋಡಿ ಹೇಗೆ ಹೇರೆ. ಆಡಿ ಕುಣದಂಗ ಬಣ್ಣದ ಬೊಗರೆ, ಕಾಮರತಿಯ ನೋಡಿ ಹೇಗೆ ಹೇರೆ. ಏ ಹೇಗೆಂದೇಗ ಬೇಡವನು ನಗರೇ,
ಈಗಿಂದೀಗ ಬಿಡವನು ನಗರಿ,
ಹೇಗೆಂದೇಗ ಬೇಡವನು ನಗರೇ, ಹೋಗಿ ಮೊಟ್ಟನ ಚಂದನಗಿರಿ, ಹೋಗಿ ಮೊಟ್ಟನ ಮಂದನಗಿರಿ.
ಹಿಂಗ್ಯಾಕ ಮಾಡಿದಿ ಮಾರೆ ಉಟಗೋರ ಮುತ್ತಿನ ಸೀರೆ. ಹಿಂಗ್ಯಾಕ ಮಾಡಿದಿ ಮಾರೆ ಉಟಗೋರ ಮುತ್ತಿನ ಸೀರೆ. ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಅಂತರ ಗಮನ ತೇಜಿ ಏರಿ, ತೇಜಿ ಮ್ಯಾಗ ಹಾಕ್ಯಾರ ಸವಾರಿ.
ಓಹೋ
ಅಂತರ ಗಮನ ತೇಜಿ ಏರಿ, ತೇಜಿ ಮ್ಯಾಗ ಹಾಕ್ಯಾರ ಸವಾರಿ. ಏ ಗಟ್ಟಿ ಹಿಡಿಯ ಬಿದ್ದಿಯ ಜಾರೆ,
ಏ ಗಟ್ಟಿಡಿಯ ಬಿದ್ದಿದ ಜಾರಿ,
ಗಟ್ಟಿ ಹಿಡಿಯ ಬಿದ್ದಿಯ ಜಾರೆ, ಮುಟ್ಟಬೇಕ ಮುಂದಿನ ಗುರಿ, ಮುಟ್ಟಬೇಕ ಮುಂದಿನ ಗುರಿ.
ಹಿಂಗ್ಯಾಕ ಮಾಡಿದಿ ಮಾರೋ ಉಟಗೋರ ಮುತ್ತಿನ ಸೇರು, ಹಿಂಗ್ಯಾಕ ಮಾಡಿದಿ ಮಾರೋ ಉಟಗೋರ ಮುತ್ತಿನ ಸೀರಿ. ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ಊರು, ನಿಮ್ಮಪ್ಪ ನನಗನ ಊರು.
ಜಮದಗ್ನಿ ಮಾಯಿ ಬಾಬಾ, ಜಮದಗ್ನಿ ಋಷಿ ಬಾಬಾ, ಜಮದಗ್ನಿ ಮಾಯಿ ಬಾಬಾ, ಜಮದಗ್ನಿ ಋಷಿ ಬಾಬಾ. ಹೊಟ್ಟೆ ಬಂದೇನ ತಾಯೇ, ಹೊಟ್ಟೆ ಬಂದೇನ ತಾಯೇ, ನಿನ್ನ ಪಾದಕ ಜಮದಗ್ನಿ ಮಾಣಿ ಬಾಬಾ.
ಬಾಯಿ ಜಮದಗ್ನಿ ಮಾಯಿ ಬಾಯಿ ಜಮದಗ್ನಿ ಮಾಯಿ ಬಾಬಾ.
ಹೊಟ್ಟೆ ಬಂದೇನ ತಾಯೇ, ಹೊಟ್ಟೆ ಬಂದೇನ ತಾಯೇ, ನಿನ್ನ ಪಾದಕ, ನಿನ್ನ ಪಾದ.
ಪಾದಕ ನಿನ್ನ ಪಾದಕ.
ಮಟ್ಟಳವರೆಗೆ ಬಾರಂದ ಸಾರೆ, ಬೀರ ದೇವರ ಮಂದಿರ ಬಾರೆ. ಮಟ್ಟಳವರೆಗೆ ಬಾರಂದ ಸಾರೆ, ಬೀರ ದೇವರ ಮಂದಿರ ಬಾರೆ. ಏ ಸಂದೆಗೆ ಬೋತಾಳೆ ಕ್ಯಾಲಿ ಕೇಳರೆ,
ಹಿಂದಿಗೆ ಬತ್ತಾಳಿ ಕಾಲಿ ಕೇಳರಿ,
ಸಂದೆಗೆ ಬೋತಾಳೆ ಕ್ಯಾಲಿ ಕೇಳರೆ, ಸಂಗೀತ ಹಾಡಿದ್ರ ಹಚ್ಚಿದಂಗ ಬಾರಿ, ಸಂಗೀತ ಹಾಡಿದ್ರ ಹಚ್ಚಿದಂಗ ಬಾರಿ.
ಹಿಂಗ್ಯಾಕ ಮಾಡಿದಿ ಮಾರ ಉಟಗೋರ ಮುತ್ತಿನ ಸೀರಿ, ಹಿಂಗ್ಯಾಕ ಮಾಡಿದಿ ಮಾರಿ ಉಟಗೋರ ಮುತ್ತಿನ ಸೀರಿ.
ಏ
ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ವೈರಿ, ನಿಮ್ಮಪ್ಪ ನನಗನ ವೈರಿ.
ಮಟ್ಟಳವರೆಗೆ ಬಾರಂದ ಸಾರೆ, ಬೇರ ದೇವರ ಮಂದಿರ ಬಾರೆ. ಮಟ್ಟಳವರೆಗೆ ಬಾವಂದ ಸಾರೆ, ಬೇರ ದೇವರ ಮಂದಿರ ಬಾರೆ. ಏ ಸಂದೆಗೆ ಬೋತಾಳೆ ಕ್ಯಾಲಿ ಕೇಳರೆ,
ಹಿಂದಿಗೆ ಬಂದಾಳಿ ಕ್ಯಾಲಿ ಕೇಳರಿ,
ಸಂದೆಗೆ ಬೋತಾಳೆ ಕ್ಯಾಲಿ ಕೇಳರೆ, ಸಂಗೀತ ಹಾಡಿದ್ರ ಹಚ್ಚಿದಂಗ ಬಾರಿ, ಸಂಗೀತ ಹಾಡಿದ್ರ ಹಚ್ಚಿದಂಗ ಬಾರಿ.
ಹಿಂಗ್ಯಾಕ ಮಾಡಿದಿ ಮಾರಿ ಮುತ್ತಿನ ಸೀರಿ ಹಿಂಗ್ಯಾಕ ಮಾಡಿದಿ ಮಾರಿ ಉತ್ತಗೋರ ಮುತ್ತಿನ ಸೀರಿ. ನಾ ಬಂದಿನಿ ಮಾಳಿಗೆ ಯಾರಿ, ನಾ ಬಂದಿನಿ ಮಾಳಿಗೆ ಯಾರಿ, ನಿಮ್ಮಪ್ಪ ನನಗನ ಊರು, ನಿಮ್ಮಪ್ಪ ನನಗನ ಊರು.
ಹಲೋ,
ಏರಿ ಕೊಟ್ಟ ಹೆಸರು ಹೇಳ್ರಿ.
ಸದ್ ಭಕ್ತರು ಕೊಟ್ಟಾರ ಅಲ್ಲಿ ಆ ಹೆಸರು ಹೇಳಕತ್ತಾರ.
ಯಾವ ಸಿದ್ದಪ್ಪಣ್ಣ ಬಿಳಿಯಾಡಿ ಇವರಾದ್ರೆ ಕಲಾ ಕಾಣಿಕೆಗೆ 51 ರೂಪಾಯಿ ಕೊಟ್ಟಿರ್ತಾರ.
ಹೌದು.
ಯಾವ ಮುತ್ಯ ಮಾಳಿಂಗರಾಯ ನನ್ನಪ್ಪ ಬೀರ ದೇವ್ರ ಇಲ್ಲಿ ನೆನೆದಿರ್ತಕ್ಕಂತ
ಹೌದೌದು. ಹಾ ಹಾ ಮಾಡಿ ಸಿದ್ದೇಶ್ವರ
ಅವರಾದ್ರೆ ಇವರಿಗೆ ಸಿರಿ ಸಂಪತ್ತ ಕೊಟ್ಟು ಕಾಪಾಡಲಿ ಅನ್ನೋ ದೇವರಲ್ಲಿ ಬೇಡಿಕೆ ಇರೋದು.
ಹೌದೌದೌದು.
ಹಲೋ, ಆ ಬಾಯಿ ಸಂಗೀತ ಬಾಯಿ, ಒಂದ್ ನುಡಿ ಒಂದ್ ಸರ ಹಾಡ ಅನ್ಲಿಲ್ಲ ಅವ ನಿನಗ.
ಯಪ್ಪ ಇರೋ ಐದದ ನುಡಿದಾಗಪ್ಪ.
ಹಂಗಲ್ಲ ಇರ್ಲಿ ಅವ. ನೋಡಿ, ನೀ ದೌಟ ಮುಗಿಸು. ನೀನ ನಿನಗ ಅತ್ಲೆ ಯಾಕೆ ದೌಟ್ ಮುಗಿಸಿದೆ ಅಂತಂದ್ರ ನಾ ಕೇಳ್ತೀನಿ, ಒಡ ತಲೆ ಕೆಡಿಸ್ಬೇಡ ಆಯ್ವ. ಆ ಅಟ್ಟ ಅಟ್ಟ ಮುಗಿಸ್ರಿ, ಹಾ ಅಟ್ಟ ಮುಗಿಸು, ನಡಿತೈತಿ.
5 ನಿಮಿಷನ್ಯಾಗ ಮುಗಿತೈತ್ ನೋಡ್ರಿ, ಹ್ಯಾಂಗ್ ಮಾಡೋದು ಅಟ್ಟ ಆಯ್ತವ್ರಿ.
ಇನ್ನೊಂದ್ ಏನಂತಂದ್ರ ಎರಡು ಮ್ಯಾಳಿಗೆ ನಿಮಗೆ ಸವಾಲ್ ಕೊಡಂದಿನಿಯಪ್ಪ, ನೀವು ಘರ್ಷಣೆನೂ ಮಾಡ್ಲಿಲ್ಲ. ಆ ಥರ ಈಗ ಎಷ್ಟ್ ಹತ್ತರ 2 ಗಂಟೆ ಆತು, ಬರೀ ಒಂದೊಂದು ಪಾಳೆ ಅದು.
ಆಯ್ತ್ರಿ, ಇನ್ನೊಮ್ಮೆ ಕೇಳ್ತೈತ್ರಿ ಮತ್ತ.
ಇದಾದ ಏನೋ ಇಲ್ಲಿ ಇದ್ರ ಪಂಚಾಯತ್ ಕೆಲಸ ಬಂದಿರ್ತೈತ್ಲ, ಉದ್ಯೋಗ ಖಾತ್ರಿ ಏನೋ.
ಹಾ
ಆ ಮೊನ್ನೆಲ್ಲೇ ಹಂಚಿನಾಳನು ಹಿರೇಕುಂಬೆ ಅದು ನೀನ ಬಂದಿದ್ಲ ಕಮಿಟಿಗೆ, ನಾನ ಬಂದಿದ್ಲ, ಅದು ಉದ್ಯೋಗ ಖಾತ್ರಿ ಆತು ಅವತ್ತ ಆಗೈತಿಲ್ಲ.
ಹೌದ್ ಆಗೈತಲ್ಲ.
ಇದು ಹಿಂಗಾಕೈತಿ.
ಬರ್ತಾರ ಬರ್ತಾರೆ ಅವ್ರ ಹಾಡವ್ರು ಅವ್ರ ಬರ್ಯಾರ ಬರಿತಾರ ಸರ್, ಬರ್ಕೊಡ್ತಾರ.
ಹಾ.